ಜಮ್ಮು-ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದಿ ನಾಯಕರನ್ನ ವಶಕ್ಕೆ ಪಡೆದ ಹಿನ್ನೆಲೆಯಲ್ಲಿ Anantnag ಜಿಲ್ಲೆಯಲ್ಲಿ ಭುಗಿಲೆದ್ದಿದೆ ಹಿಂಸಾಚಾರ. ಸೈನಿಕರ ಮೇಲೆ ಉದ್ರಿಕ್ತರು ಕಲ್ಲು ತೂರಾಟವನ್ನ ನಡೆಸಿದ್ದಾರೆ. ಉದ್ರಿಕ್ತರನ್ನ ಚದುರಿಸಲು ಸೇನೆ ಹರಸಾಹಸ ಪಡ್ತಾ ಇದೆ. Anantnag ಜಿಲ್ಲೆಯಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಭಯೋತ್ಪಾದಕರನ್ನ ಹತ್ತಿಕ್ಕುವ ನಿಟ್ಟಿನಲ್ಲಿ ಪ್ರತ್ಯೇಕತಾವಾದವನ್ನ ಪೋಷಿಸ್ತಾ ಇದ್ದಂತಹ, ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡ್ತಿದ್ದಂತಹ ಪ್ರತ್ಯೇಕತಾವಾದಿಗಳನ್ನ, ಹುರಿಯತ್ನ ನಾಯಕರುಗಳನ್ನ ಒಂದಷ್ಟು ಜನನ ಏನು ಸೆಕ್ಯೂರಿಟಿಯನ್ನು ಕೊಡಲಾಗಿತ್ತು ಅವರಿಗೆ, ಭಾರತ ಸರ್ಕಾರದ ಅನ್ನವನ್ನ ತಿಂದು ದ್ರೋಹ ಮಾಡುವಂಥ ಕೆಲಸವನ್ನು ಯಾರು ಮಾಡ್ತಾ ಇದ್ರು ಅವರ ಎಲ್ಲ ಸವಲತ್ತುಗಳನ್ನ ಕೇಂದ್ರ ಸರ್ಕಾರ ವಾಪಸ್ ಪಡೀತು. ಈಗ ಇದಾದ ನಂತರ ಕಣಿವೆಯಲ್ಲಿ ಅಲ್ಲಿನ ಪ್ರತ್ಯೇಕತಾವಾದಿಗಳು ಮತ್ತೆ ಆಟವನ್ನು ಶುರು ಮಾಡಿದ್ದಾರೆ. ಸೈನಿಕರನ್ನ ಗುರಿಯಾಗಿಸಿ ಕಲ್ಲು ತೂರಾಟ ಇತ್ಯಾದಿಗಳನ್ನ ಮಾಡಿಸ್ತಾ ಇದ್ದಾರೆ. ಅಲ್ಲಿನ ಯುವಕರು ಅರ್ಥ ಮಾಡ್ಕೋಬೇಕು, ಕಲ್ಲು ತೂರಾಟ ಮಾಡಿದ್ರೆ ಗುಂಡೇಟು ಬೀಳದ ಅವರಿಗೆ, ಪೆಲೆಟ್ ಗನ್ಗಳಿಂದ ಕಣ್ಣು ಕಳ್ಕೊಳ್ಳೋದು ಅವರು. ಏನಪ್ಪ ಅವರಿಂದ ಪ್ರಚೋದಿಸುವಂಥ ನಾಯಕರಿಗೆ ಏನೂ ಆಗಲ್ಲ. ಅವರು ಹತ್ತಾರು ವರ್ಷಗಳಿಂದ ಶ್ರೀಮಂತರಾಗ್ತಾನೆ ಹೋಗ್ತಿದ್ದಾರೆ, ದುಡ್ಡು ತಿಂದು ಬದುಕ್ತಾನೆ ಇದ್ದಾರೆ, ಗಟ್ಟಿಮುಟ್ಟಾಗೇ ಇದ್ದಾರೆ, ಅವ್ರಿಗೇನೂ ರೋಗ ಬಡ್ದಿಲ್ಲ. ಆದರೆ ಅವರು ನೀಡುವಂಥ ಪ್ರಚೋದನೆಯಿಂದ ಸಾಯ್ತಾ ಇರುವಂಥದ್ದು ಕಾಶ್ಮೀರಿ ಯುವಕರು ಅನ್ನೋದನ್ನ ಅಲ್ಲಿನ ಯುವಕರು ಅರ್ಥ ಮಾಡ್ಕೋಬೇಕಾಗಿದೆ. ಆದರೆ ಮಾಡ್ಕೋತಾ ಇಲ್ಲ. ಅದರ ಪರಿಣಾಮ ಮತ್ತೆ Anantnag ಜಿಲ್ಲೆಯಲ್ಲಿ ಹಿಂಸಾಚಾರ ಭುಗಿಲೆದ್ದಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಪ್ರತ್ಯೇಕತಾವಾದಿಗಳು ಈ ದೇಶದ ಅನ್ನ ತಿಂದು ದ್ರೋಹ ಮಾಡ್ತಿದ್ದಾರೆ ಅಂತ ಹೇಳಿ ISI ಜೊತೆ ಲಿಂಕ್ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಕೇಂದ್ರ ಸರ್ಕಾರ ಅವರ ವಿಶೇಷ ಸವಲತ್ತುಗಳನ್ನೆಲ್ಲ ವಾಪಸ್ ಪಡೆದಿತ್ತು, ಇನ್ಕ್ಲೂಡಿಂಗ್ ಸೆಕ್ಯೂರಿಟಿ. ಈಗ ಅದಕ್ಕೆ ಮತ್ತೆ ಯುವಕರನ್ನ ಪ್ರಚೋದಿಸಿ ಅಲ್ಲಿ ಅವರಿಂದ ಹಿಂಸಾಚಾರ ಮಾಡಿಸ್ತಾ ಇದ್ದಾರೆ ಪ್ರತ್ಯೇಕತಾವಾದಿ ನಾಯಕರುಗಳು ಅಂತ. ಸದ್ಯಕ್ಕೆ ಯಾವ ರೀತಿ ಪರಿಸ್ಥಿತಿ ಇದೆ ಹರೀಶ್ ಅಲ್ಲಿ?
ಕಾಶ್ಮೀರದ ಇವತ್ತಿನ ಈ ಸಮಸ್ಯೆಗೆ ಒಂದು ಪಾಕಿಸ್ತಾನದಿಂದ ಪ್ರಚೋದನೆ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆಯಿಂದ ಕಾಶ್ಮೀರದಲ್ಲೇ ಇರ್ತಕ್ಕಂಥ ಪ್ರತ್ಯೇಕವಾದಿಗಳು ಸಾಕಷ್ಟು ಪ್ರತಿಭಟನೆಯನ್ನ ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಪ್ರತ್ಯೇಕವಾದಿಗಳು ಇಷ್ಟು ದಿವಸಗಳು ಸುಮ್ಮನಿದ್ರು ಅಂದ್ರೆ 14ನೇ ತಾರೀಕು CRPF ಯೋಧರ ಮೇಲೆ ಆದಂತಹ ದಾಳಿಯಿಂದ ಸಾಕಷ್ಟು ಸೈನ್ಯವನ್ನ ಅಲ್ಲಿ ಕಾಶ್ಮೀರಕ್ಕೆ ಹಾಕ್ಲಾಯ್ತು. ಅನಂತರ ಪ್ರತ್ಯೇಕವಾದಿಗಳು ಆ ಮಟ್ಟಿಗಿನ ಪ್ರತಿಭಟನೆಗಳಾಗ್ಲಿ, ಒಂದು ಕಾಶ್ಮೀರದಲ್ಲಿ ಶ್ರೀನಗರದಲ್ಲಿ ಬಂಧನ ಮಾಡಿದ್ದನ್ನ ಬಿಟ್ರೆ ಹೆಚ್ಚಿನ ರೀತಿಯಲ್ಲಿ ಅವರು ಪ್ರತಿಭಟನೆಯನ್ನ ನಡೆಸಿರ್ಲಿಲ್ಲ, ಕಲ್ಲು ತೂರಾಟ ನಡೆಸಿರ್ಲಿಲ್ಲ. ಆದ್ರೆ ಇವತ್ತು ಬೆಳಗ್ಗೆಯಿಂದ ಕಲ್ಲು ತೂರಾಟಗಳು ನಡೆದಿದೆ. ಮುಖ್ಯವಾಗಿ ಪ್ರತ್ಯೇಕವಾದಿಗಳಿಗೆ ಸ್ವರ್ಗ ಅಂತಲೇ ಕರೆಸ್ಕೊಳ್ಳುವ ಸೌತ್ ಕಾಶ್ಮೀರ ಏನಿದೆ, Anantnag, ಪುಲ್ವಾಮಾ ಈ ಎರಡು ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಹೆಚ್ಚು ಪ್ರತ್ಯೇಕವಾದಿಗಳು ಕಲ್ಲು ತೂರಾಟವನ್ನ ನಡೆಸ್ತಾರೆ. ಇವತ್ತು ಬೆಳಗ್ಗೆಯಿಂದ Anantnag ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಪ್ರತ್ಯೇಕವಾದಿಗಳು ಪ್ರತಿಭಟನೆ ನಡೆಸಿದ್ದಾರೆ, ಸೈನ್ಯದ ವಿರುದ್ಧ ಕಲ್ಲು ತೂರಾಟವನ್ನ ನಡೆಸಿದ್ದಾರೆ. ಹಾಗಾಗಿ ಹೆಚ್ಚಿನ ಸೈನ್ಯವನ್ನು ಕೂಡ ಆ ಸ್ಥಳಗಳಿಗೆ ಹಾಕಲಾಗಿದೆ. ಕಲ್ಲು ತೂರಾಟ ನಡೆಸಿದವ್ರನ್ನ ಬಂಧಿಸ್ತಿದ್ದಾರೆ. ಮತ್ತೆ ಗಾಳಿಯಲ್ಲಿ ಗುಂಡನ್ನು ಕೂಡ ಹಾರಿಸ್ತಿರ್ತಕ್ಕಂಥ ಸೈನ್ಯಾಧಿಕಾರಿಗಳು. ಮುಖ್ಯವಾಗಿ ಒಂದು ಪಾಕಿಸ್ತಾನದಿಂದ ಒಂದು ಸಮಸ್ಯೆ ಆದ್ರೆ ಕಾಶ್ಮೀರದ ಒಳಗನ್ನೇ ಇತ್ಕೊಂಡು ಭಾರತದ ಅನ್ನವನ್ನೇ ತಿಂದ್ಕೊಂಡು ಭಾರತದ ವಿರುದ್ಧನೇ ಘೋಷಣೆಯನ್ನು ಕೂಗುವಂತ ಪ್ರತ್ಯೇಕವಾದಿಗಳ ಒಂದು ಹಿಂಸೆ ಭಾರತೀಯ ಸೈನಿಕರಿಗೆ ಬಹಳಷ್ಟು ದೊಡ್ಡ ಹಿಂಸೆ ಅದು. ಹಾಗಾಗಿ ಅವರನ್ನ ಮೊದಲು ಹತ್ತಿಕ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸೇನೆ ಕೂಡ ಕಾರ್ಯಾಚರಣೆಯನ್ನ ಆರಂಭಿಸಿದೆ. ಮುಖ್ಯವಾಗಿ ಪ್ರತ್ಯೇಕವಾದಿ ನಾಯಕರುಗಳಿಗೆ ಕೊಟ್ಟಂತಹ ಭದ್ರತೆಯನ್ನ ವಾಪಸ್ ತೆಗೆದುಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಒಂದೊಂದೇ ಹಂತದಲ್ಲಿ ಕಾರ್ಯಾಚರಣೆಯನ್ನ ಸೇನೆ ನಡೆಸ್ತಾ ಇದೆ. ಈಗ Anantnag ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಕಲ್ಲು ತೂರಾಟವನ್ನು ಇವತ್ತು ಸಂಜೆ ಒಳಗಾಗಿ ಹತ್ತಿಕ್ಕುವಂತಹ ಸಾಧ್ಯತೆ ಹೆಚ್ಚಿದೆ. Amar Prasad.
Yes, thank you ತಮ್ಮ ಮಾಹಿತಿಗಾಗಿ ಹರೀಶ್.